ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು, ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆಚಾರ್ಯ ರತ್ನ ಮುನಿವರೇಣ್ಯರು ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಗಳ ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆರು ದ್ರವ್ಯ ಏಳು ತತ್ವ ನವ ಪದಾರ್ಥಗಳ ವಿಷಯ ವಿಶ್ಲೇಷಣೆಯು ಇದರಲ್ಲಿ ಅಡಗಿದೆ. ಆಚಾರ್ಯ ಪುಣ್ಯ ಸಾಗರ ಮುನಿಗಳ ವ್ಯಾಖ್ಯಾನದಿ ಧಾರೆಯಾಗಿ ಬರುತ್ತಲಿರುವುದು ದ್ರವ್ಯ ಸಂಗ್ರಹ. ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಸ್ವರೂಪ ತೋರ್ಪ ದ್ರವ್ಯ ಸಂಗ್ರಹವು. ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು.
ಈ ರೀತಿಯಾಗಿ ವರ್ಣನೆ ಮಾಡಿದೆ. ಇವತ್ತು ಮುಗಿಸೋದೈತ್ರಿ ಇದು. ದೌಷಣಾನಾಂ ಪಹಾಣೆ ವೀರ್ಯ ಚಾರಿತ್ರವರ ತವ ಯಾರೇ ಅಪ್ಪಂ ಪರಂ ಚ ಜುಂಜದಿ ಸು ಐರ್ಯೋ ಮುನಿ ಜೀವೋ. ಹಾಂ, ಇಲ್ಲಿ ಆಚಾರ್ಯ ಪರಮೇಷ್ಠಿಗಳಂತಂದ್ರೆ ಮುನಿಯಾಗಿ ಆಚಾರ್ಯ ಪರಮೇಷ್ಠಿಗಳು ಆಗ್ತಾರೆ. ಏನ ಮುನಿಗಿನ ಆಚಾರ್ಯ ಅಂತಾರೆ, ಆಚಾರ್ಯಗಿನ ಮುನಿ ಪರಮೇಷ್ಠಿ ಅಂತ ಹೇಳ್ತಾರೆ. ಏನ ಇಲ್ಲಿ ಯಾವ ಮುನಿಗಳು ದರ್ಶನ ಜ್ಞಾನ ಪ್ರಧಾನತೆಯು ಸಹಿತ ವೀರ್ಯ ಚಾರಿತ್ರ ಶ್ರೇಷ್ಠ ತಪಾಚಾರದಲ್ಲಿ ತಮ್ಮನ್ನು ಹಾಗೂ ಬೇರೆಯವರನ್ನು ತೊಡಗಿಸುವರು. ನಿಮಗೂ ನೋಡ್ರಿ, ಶಿಷ್ಯರನ್ನು ಕೂಡ ಏನು ಮಾಡ್ತಾರೋ ಅವರಿಗೆ ದೀಕ್ಷಾ ಶಿಕ್ಷಾ ಕೊಡ್ತಾರೆ, ತಮ್ಮನ್ನು ತಾವು ತೊಡಗಿಸ್ಕೊತಾರೆ, ಬೇರೆದವ್ರನ್ನು ತೊಡಗಿಸ್ಕೊತಾರೆ. ಆಚಾರ್ಯ ಪರಮೇಷ್ಠಿ ಧ್ಯಾನದಲ್ಲಿ ಇರ್ತಾರೆ, ನೀವೆಲ್ಲರೂ ನನ್ನ ಧ್ಯಾನದಲ್ಲಿ ಇರ್ತೀರಿ, ಅದಕ್ಕೆ ಆಚಾರ್ಯ ಪರಮೇಷ್ಠಿ ಅಂತ ಹೇಳ್ತಾರೆ. ಜೋ ಯಾವ ಮುನಿಯೇ ಮುನಿಗಳು ದೌಸಣಿ ನಾನಪಹಾಣಿ ದರ್ಶನ ಜ್ಞಾನದ ಪ್ರಧಾನತೆ ಸಹಿತ. ಇಲ್ಲಿ ನೋಡ್ರಿ, ಆಚಾರ್ಯ ಪರಮೇಷ್ಠಿಗೂ ಮುನಿ ಅಂತಾರೆ, ಅದನ್ನಿಲ್ಲ. ವೀರ್ಯ ಚಾರಿತ್ರ ವೀರ್ಯ ಚಾರಿತ್ರ ತವ ತವ ಯಾರೇ ಶ್ರೇಷ್ಠ ತಪಚಾರದಲ್ಲಿ ಅಪ್ಪಂಚ ತಮ್ಮನ್ನು ಪರಂ ಪರಮ ಬೇರೆಯವರನ್ನು ನಿಮಗೂ ಸತ್ಗಿನೂ ಧ್ಯಾನ ಇಡ್ತಾರೆ, ತಾವು ಸತ್ಗಿನೂ ಧ್ಯಾನ ಇಟ್ಕೊಂತಾರೆ. ಜುಂಜದಿ ಜುಂಜದಿ ಅಂದ್ರೇನು? ಎಲ್ಲರನ್ನೂ ಬೇರ್ಪಡಿಸೋದಲ್ಲ, ಕೂಡಿಸೋದು, ಜೋಡಿಸೋದು, ತೊಡಗಿಸುವುದು. ಸೋ ಆಹಾ ಐರ್ಯೋ ಆಚಾರ್ಯರು, ಜೇಯೋ ಧ್ಯಾನ ಮಾಡಲು ಯೋಗ್ಯರು. ಅವ್ರನ್ನ ದರ್ಶನಾಚಾರ, ಜ್ಞಾನಾಚಾರ, ಚಾರಿತ್ರಾಚಾರ, ತಪಾಚಾರ, ವೀರ್ಯಾಚಾರ. ದರ್ಶನಾಚಾರ ಅಂದ್ರೆ ನಿರ್ ನಿರ್ದೋಷವಾದ ಸಮ್ಯಕ್ ದರ್ಶನ ಪ್ರಾಪ್ತಿ ಮಾಡ್ಕೊಂತಾರೆ, ಅವರಿಗೆ ನಾವು ವಂದನ ಮಾಡಬೇಕು. ಜ್ಞಾನಾಚಾರ ಅಂದ್ರೆ ಅವ್ರು ನಿಜ ಆತ್ಮನ ತಿಳ್ಕೊಂತಾರೋ, ತಿಳಿಸ್ತಾರೋ, ಸಮ್ಯಕ್ ಜ್ಞಾನ ಆಸಕ್ತಿ ಹೊಂದಿರ್ತಾರೋ ಅವರಿಗೆ ನಾವು ನಮಸ್ಕಾರ ಮಾಡಬೇಕು. ಅಷ್ಟಾಂಗ ಸಹಿತ ಸಮ್ಯಕ್ ಜ್ಞಾನದ ಆರಾಧನೆ ಮಾಡ್ತಾರೋ, ಜ್ಞಾನಾಚಾರ ಇರ್ತಾರೋ. ಚಾರಿತ್ರಾಚಾರ ನಿಜ ಶುದ್ಧಾತ್ಮನ ಭಾವದಲ್ಲಿ ಇರ್ತಾರೋ, ಮನುಷ್ಯನೇ ಮನುಷ್ಯನಿಂದಿರುವುದು ಚಾರಿತ್ರ ನಿರ್ದೋಷದಿಂದ ಪಾಲನೆ ಮಾಡ್ತಾರೋ ಚಾರಿತ್ರಾಚಾರ ಅಂತ ಹೇಳ್ತಾರೆ. ಹಾಂ, ತಪಾಚಾರ ಅನಶನಾದಿ ತಪಸ್ಸು ಮಾಡ್ತಾರೋ, ಚಿತ್ತ ನಿರೋಧವನ್ನು ಮಾಡ್ತಾರೋ, ತಪಗಳ ತಪಗಳನ್ನು ನಿರ್ದೋಷ ರೂಪದಿಂದ ಪಾಲನೆ ಮಾಡ್ತಾರೋ ಅವರು ತಪಾಚಾರ ಅಂತ ಹೇಳ್ತಾರೆ. ಅವ್ರಿಗೆ ಕೂಡ ನಮಸ್ಕಾರ. ಇನ್ನು ವೀರ್ಯಾಚಾರ ಅಂದ್ರೇನು? ಇವು ಅವ್ರಿಗೆ ಎಲ್ಲ ಥರದ ಶಕ್ತಿ ಇರ್ತದೆ. ನೋಡ್ರಿ, ನನಗೆ ಎರಡು ತಾಸು ಮೂರು ತಾಸು ನನಗೆ ಉಪ ಉಪದೇಶ ಮಾಡ್ತೀರಿ, ಬೆಳಿಗ್ಗೆ ಮೂರು ತಾಸು, ಈಗ ಮೂರು ತಾಸು ಬೇಕಾದಷ್ಟು ಮಾತಾಡ್ತೀರಿ. ನಾ ಎಷ್ಟು ಮಾತಾಡಿದ್ರು ಅವ್ರ ಶಕ್ತಿ ಇರ್ತದೆ. ಎದ್ರ ಬಗ್ಗೆ? ಜ್ಞಾನದ ಬಗ್ಗೆ. ವೀರ್ಯಾಚಾರ ಐದು ಆಚಾರಗಳನ್ನು ಪಾಲಿಸುವರು, ಬೇರೆಯವರಿಗೆ ಆಚರಿಸಿರುವಂತೆ ಪ್ರೇರಿಸುವುದು, ಇದಕ್ಕೇನಂತಾರೆ? ವೀರ್ಯಾಚಾರ. ಪರಮೇಷ್ಠಿ ಅಂತ ಹೇಳ್ತಾರೆ. ಎಷ್ಟು ಮಂದಿ ಅದಾರ ಅಂದ್ರಾಗ? ಐದು. ತಪಗಳು ಹನ್ನೆರಡು, ಗುಪ್ತಿಗಳು ಮೂರು, ದಶಧರ್ಮ ಹತ್ತು, ಆಚಾರಗಳು ಐದು, ಅವಶ್ಯಕ ಕ್ರಿಯೆಗಳು ಆರು. ಹೌದಿಲ್ಲ? ಇವನ್ನೆಲ್ಲವನ್ನು ಯಾರು ಯಾರು ಹೇಳ್ತಾರೆ? ಆಚಾರ್ಯ ಪರಮೇಷ್ಠಿಗಳಿಗೆ. ಅನಶನ ಅಂದ್ರೆ ಉಪವಾಸ ಮಾಡೋದು, ಅವಮದರ ಅಂದ್ರೆ ಕಡಿಮೆ ಆಹಾರ ಮಾಡೋದು, ಪ್ರತಿಪರಿ ಸಂಖ್ಯಾನ ಅಂದ್ರೆ ಆಹಾರಕ್ಕೆ ಬರೋದು, ರಸಪರಿತ್ಯಾಗ ಅಂದ್ರೆ ನಿರಸ, ಕ್ಲಾಯಶ ಕಾಯಕ್ಲೇಶ ಅಂದ್ರೆ ಶರೀರನ್ನು ದಂಡಿಸುವುದು, ಯುವತಿ ಶಯ್ಯಾಸನ ಅಂತಂದ್ರೆ ನೆಲದ ಮೇಲೆ ಮಲಗುವುದು. ಹಾಂ, ಇದು ಅಂತರಂಗ ಪ ನಿನ್ನೆ ಹೇಳಿದ್ದೇನೆ. ಪ್ರಾಯಶ್ಚಿತ್ತ ಮಾಡಿದ ತಪಸ್ಸನ್ನು ಒಪ್ಪಿಕೊಳ್ಳುವುದು, ಗುರುಗಳಲ್ಲಿ ಕ್ಷಮೆ ಕೋರುವುದು, ವಿನಯ ಮಾಡುವುದು, ಗುರುಗಳಿಗೆ ವಾದ ವಿವಾದ ಮಾಡೋದಿಲ್ಲ. ವೈಯಾರತಿ, ಗುರುಗಳ ಸಾಧುಗಳ ಸೇವೆ ಮಾಡೋದು. ಸ್ವಾಧ್ಯಾಯ, ಗ್ರ ಧರ್ಮ ಗ್ರಂಥಗಳನ್ನು ಓದುವುದು. ಉತ್ಸರ್ಗ, ಶರೀರದ ಮಮತೆಯನ್ನು ಬಿಡುವುದು. ಧ್ಯಾನ, ಆತ್ಮನ ಚಿಂತನೆ ಮಾಡುವುದು. ತತ್ವಸೂತ್ರದ ಹೇಳ್ತಾನೆ, ನಾನು ಮನಸ್ಸು ಬಂದಾಗ ಹೇಳಿದೆ, ಈಗ ತಿಳಿತಿಲ್ಲ. ಹಾಂ, ಗುಪ್ತಿಗಳು ಇಲ್ಲಿ ಮನಗುಪ್ತಿ, ವಚನಗುಪ್ತಿ, ಕಾಯಗುಪ್ತಿ, ಈ ಮೂರು ಗುಪ್ತಿಗಳನ್ನು ಭಾಳ ಇದ್ರ ಬಗ್ಗೆ ಭಾಳ ಹೇಳೋದೈತೆ ನನಗೆ. ಇಷ್ಟೇ ತಿಳ್ಕೊಂಬಿಡ್ರಿ. ಗುಪ್ತಿದ ಮೇಲೆ ಸಂಕೇತ ತಿಳ್ಕೊಳ್ಬೇಕು, ಸಂಕೇತ ಮೇಲೆ ನಡಿಬೇಕು. ಸಂಕೇತ ಹೆಂಗೆ ಮಾಡ್ತಾರಲ್ಲ, ಈಗ ನೀವೆಲ್ಲರೂ ನನ್ನ ಜೊತೆ ಇರ್ತೀರಿ, ಈಗ ಮೂರ್ನಾಲ್ಕು ತಿಂಗಳು ನನ್ನ ಜೊತೆ ಇದ್ದರೆ ನನ್ನ ನಂದೆಲ್ಲ ತಿಳ್ಕೊಂಬಿಡ್ತೀರಿ. ನಾ ಹಿಂಗೆ ನೋಡಿದ್ರೆ, ಹಿಂಗೆ ನೋಡಿದ್ರೆ, ಏನು ಮಾಡಿದ್ರೆ, ಆ ಸಂಕೇತ ಮೇಲೆ ನಡೆಯೋದು. ಇದಕ್ಕೆ ಮನಗುಪ್ತಿ, ವಚನಗುಪ್ತಿ, ಕಾಯಗುಪ್ತಿ. ಮಾತಾಡೋದೇ ಬೇಡ, ಮೌನಂ ಸಾಧನಂ. ಬರೀ ಮೌನದ ಮೇಲೆನ ಚರ್ಚೆ ಮಾಡೋದು. ಅರ್ಥ ಆಯ್ತೇನೆ ನಿಮಗೆಲ್ಲರಿಗೂ? ಹಾಂ, ಇನ್ನೇನು ಬಂತು? ದಶ ಧರ್ಮಗಳು. ಇವು ಕೋಪ ಬಿಡು, ಕೋಪ ಮಾಡಬಾರ್ದು, ಹಾಂ, ಮೃದು ಭಾಷೆ ಇರಬೇಕು, ತ್ರಿಕರಣ ಶುದ್ಧಿ ಇರಬೇಕು, ಲೋಭವನ್ನು ತ್ಯಾಗ ಮಾಡಬೇಕು, ಉತ್ತಮ ಸತ್ಯ ಅಂದ್ರೆ ನಡೆ ನುಡಿಗಳಲ್ಲಿ ಶುದ್ಧನಾಗಿರಬೇಕು, ಉತ್ತಮ ಸಂಯಮ ಅಂದ್ರೆ ಇಂದ್ರಿಯ ಮನಸ್ಸನ್ನು ನಿಗ್ರಹಿಸುವುದು, ಉತ್ತಮ ತಪ ಅಂದ್ರೆ ಇಚ್ಛೆಯನ್ನು ನಿರೋ ನಿರೋಧಿಸುವುದು, ಆಮೇಲೆ ಉತ್ತಮ ತ್ಯಾಗ ಅಂದ್ರೆ ರಾಗ ದ್ವೇಷ ದೋಷಗಳನ್ನು ಬಿಡುವುದು, ಮೋಹಗಳನ್ನು ಬಿಡುವುದು. ಅಂಕಿಂಚನ್ಯ ಅಂದ್ರೆ ಏನು? ಅಪರಿಗ್ರಹಿ ಆಗುವುದು. ಬ್ರಹ್ಮಚರ್ಯ ಅಂದ್ರೆ ಏನು? ಆತ್ಮ ಉಪಾಸನೆ ಮಾಡುವುದು. ಇದನ್ನು ದಶಲಕ್ಷಣದಾಗ ಚೆನ್ನಾಗಿ ಪ್ರವಚನ ಮಾಡ್ತಿರುತ್ತೆ. ಇನ್ನು ಆಚಾರಗಳು ಎಷ್ಟು ಮಂದಿ ಅದಾರವರು? ದರ್ಶನಾಚಾರ ಬಗ್ಗೆ ಎಲ್ಲ ಹೇಳಿದ್ವಿ. ಇನ್ನು ನಿರ್ದೋಷ ಪಾಲನೆ ಮಾಡೋದು ಸಮ್ಯಕ್ ದರ್ಶನ, ದರ್ಶನಾಚಾರ. ಅಷ್ಟಾಂಗ ಸಮ್ಯಕ್ ಜ್ಞಾನದ ತಿಳ್ಕೊಳ್ಳೋದು ಜ್ಞಾನಾಚಾರ. ಹದಿಮೂರು ಪ್ರಕಾರ ಚಾರಿತ್ರ ನಿರ್ದೋಷದಿಂದ ಪಾಲನೆ ಮಾಡೋದು ಚಾರಿತ್ರಾಚಾರ. ಹನ್ನೆರಡು ಪ್ರಕಾರದ ತಪಗಳನ್ನು ಮಾಡೋದು ನಿರ್ದೋಷದಿಂದ ಆಚರಿಸುವುದು ತಪಾಚಾರ. ವೀರ್ಯಾಚಾರ ಅಂದ್ರೆ ಏನು? ಶಕ್ತಿಯನ್ನು ಮರೆ ಮಾಡದೆ ಉತ್ಸಾಹಪೂರ್ವಕವಾಗಿ ಹೆದರಬಾರದು, ಸಂಯಮಪೂರ್ವಕವಾಗಿ ಆರಾಧನೆ ಮಾಡುವುದು ವೀರ್ಯಾಚಾರ. ಇನ್ನು ಆರು ಕ್ರಿಯೆಗಳದಾವು. ಸಾಮಾಯಿಕ ಆತ್ಮಚಿಂತನೆ ಮಾಡುವುದು, ಸಾಮಾಯಿಕ ಸ್ತವನ ಮಾಡೋದು, ಪಂಚಪರಮೇಷ್ಠಿಗಳು ಸ್ತೋತ್ರ ಮಾಡೋದು, ವಂದನೆ ಮಾಡೋದು, ದೇವ ಗುರು ಶಾಸ್ತ್ರಗಳಿಗೆ ನಮಸ್ಕರಿಸುವುದು, ಪ್ರತಿಕ್ರಮಣ ಮಾಡೋದು, ಪ್ರಮಾದಗಳನ್ನು ಒಪ್ಪಿಕೊಂಡು ಪ್ರಾಯಶ್ಚಿತ್ತ ಮಾಡಿಕೊಳ್ಳೋದು ಪ್ರತಿಕ್ರಮಣ. ಪ್ರತ್ಯಾಖ್ಯಾನ ಆಹಾರವನ್ನು ಸೇವಿಸಿದರೂ ಯೋಗ್ಯ ಕಾಲ ಪರ್ಯಂತ ಅನ್ನ ಪಾನ ಖಾದ್ಯ ಲೇಹ ರುಚಿಯನ್ನು ತ್ಯಜಿಸುವುದು, ಇಂದ್ರಿಯ ಸಂಯಮ ಪಾಲನೆಗಾಗಿ ರಸಪರಿತ್ಯಾಗ ನಿಯಮ ಮಾಡಿಕೊಳ್ಳುವುದು, ಕೈಗೊಳ್ಳುವುದು, ಅದಕ್ಕೇನಂತಾರೆ ಪ್ರತ್ಯಾಖ್ಯಾನ. ಕಾಯಸ್ವರ್ಗ ಅಂದ್ರೇನು? ದೇಹ ದಂಡನೆ ಮಾಡಿಕೊಳ್ಳೋದು. ಜೋ ವರ್ಣಿ ಅತ್ತೆಯ ಜುತ್ತೋ.